ಸಂಚಾರ ಜಂಕ್ಷನ್ಗಳ ನವೀಕರಣ ಯೋಜನೆ ಗೋಲ್ಮಾಲ್. ಎರಡು ವರ್ಷಗಳ ಅವಧಿಯಲ್ಲಿ ಕೋಟಿ ಕೋಟಿ ರೂಪಾಯಿ ಗುಳುಂ ಮಾಡಲಾಗಿದೆ. ಬಿಬಿಎಂಪಿ ಅವಧಿಯಲ್ಲಾದಂತ ಅಧಿಕಾರಿಗಳ ಬೃಹತ್ ಭ್ರಷ್ಟಾಚಾರ. ಎಪ್ಪತ್ತೈದು ಪ್ರಮುಖ ಸಂಚಾರ ಜಂಕ್ಷನ್ಗಳ ಉನ್ನತೀಕರಣ ಯೋಜನೆ, ಪಾದಚಾರಿ ಸ್ನೇಹಿ ಸುರಕ್ಷತೆಯ ಮಹತ್ವಾಕಾಂಕ್ಷಿ ಯೋಜನೆ. ಕೇವಲ ಮೂರು ಸಿಗ್ನಲ್ ಜಂಕ್ಷನ್ ಅಭಿವೃದ್ಧಿಗೊಳಿಸಿರುವಂತಹ ಪಾಲಿಕೆ ನೂರು ಕೋಟಿ ವೆಚ್ಚದಲ್ಲಿ ಜಂಕ್ಷನ್ಗಳ ಸಂಪೂರ್ಣ ಪುನರ್ ವಿನ್ಯಾಸ. ಸುರಕ್ಷಾ ಮಿಷನ್ ಎಪ್ಪತ್ತೈದು ಯೋಜನೆ ಸಂಪೂರ್ಣ ಹಳ್ಳ ಹಿಡಿದಿರೋದು ನೋಡಿ. ಸಂಚಾರ ಜಂಕ್ಷನ್ಗಳ ಉನ್ನತೀಕರಣ ಯೋಜನೆ ಇದು, ಆದ್ರೆ ಎಲ್ಲ ಹಾಳಾಗ್ ಕೂತಿದೆ. ನವೀಕರಣ ಯೋಜನೆಯಲ್ಲಿ ಸಿಕ್ಕಾಪಟ್ಟೆ ಗೋಲ್ಮಾಲ್ ನಡೆದಿದೆ ಅನ್ನೋ ಆರೋಪ. ಎರಡು ವರ್ಷಗಳ ಅವಧಿಯಲ್ಲಿ ಕೋಟಿ ಕೋಟಿ ರೂಪಾಯಿ ಇದಕ್ಕೆ ಅಂತ ಇದರ ಹೆಸರಲ್ಲಿ ಗುಳುಂ ಮಾಡಿದ್ದಾರೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಯೋಜನೆ ಪ್ರಾರಂಭ ಆಗುತ್ತೆ. ಮಾರ್ಚ್ ಇಪ್ಪತ್ತಾರಕ್ಕೆ ಪೂರ್ಣಗೊಳಿಸುವಂತ ಗುರಿಯನ್ನ ಇಟ್ಕೊಂಡಿದ್ರು. ಮಾರ್ಗಗಳಲ್ಲಿ ಬೊಲ್ಲಾರ್ಡ್ಗಳ ಅಳವಡಿಕೆ, ಹೆಚ್ಚಿನ ಸ್ಥಳಾವಕಾಶ ಇರುವೆಡೆ ಕಾರಂಜಿಗಳ ನಿರ್ಮಾಣ, ಬಗೆ ಬಗೆಯ ಹೂವು ಇನ್ನಿತರ ಅಲಂಕಾರಿಕ ಗಿಡಗಳನ್ನ ನೆಟ್ಟು ವೃತ್ತಗಳನ್ನ ಹಸಿರೀಕರಣಗೊಳಿಸಬೇಕು ಅಂತ ಪ್ಲಾನ್ ಇದ್ದಿದ್ದು. ಸಾರ್ವಜನಿಕರ ಸುರಕ್ಷತೆಗಾಗಿ ಕ್ರಾಸಿಂಗ್ lane marking, ಆಮೇಲೆ ಸ್ಟಾಪ್ ಲೇನು, ಆಮೇಲೆ cat eye markers ಗಳನ್ನ ಹಾಕುವಂತ ಯೋಜನೆ ಇತ್ತು. ಟೌನ್ ಹಾಲು, ರೇಸ್ ಕೋರ್ಸ್ ರಸ್ತೆ ಹಾಗೂ ಸಿಎಂ ಮನೆಯ ಮುಂದಿನ ವೃತ್ತ ನಿರ್ಮಾಣ ಪೂರ್ಣ ಆಗಿದೆ. ಇದೀಗ ಸುರಕ್ಷಾ mission seventy five ಯೋಜನೆ ಸಂಪೂರ್ಣ ಹಳ್ಳ ಹಿಡಿದಿದೆ. ಕೇವಲ ನಾಲ್ಕರಿಂದ ಐದು ಕೋಟಿ ರೂಪಾಯಿ ವ್ಯಯಿಸಿ ಉಳಿದ ಹಣವನ್ನ ಗುಳುಂ ಮಾಡ್ಬಿಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇರೋದು. ಭ್ರಷ್ಟಾಚಾರ ಹಿನ್ನೆಲೆ ತನಿಖೆಗೆ ಮುಂದಾಗಿರುವಂತದ್ದು ಸರ್ಕಾರ. ಇದರಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಚಿಂತನೆ ನಡೆಸಲಾಗಿದೆ. ಈಗಾಗಲೇ ಬಹುತೇಕ ಹಣ ವ್ಯಯಿಸಿದ್ದು ಸಿಗ್ನಲ್ ಮಾತ್ರ ಅಭಿವೃದ್ಧಿ ಆಗಿಲ್ಲ. ಅಭಿವೃದ್ಧಿ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, ಜನರಿಗೋಸ್ಕರ ಮಾಡ್ತೀವಿ ಅಂತ ಹೇಳಿದ್ದು. ಆದ್ರೆ ಇಲ್ಲಿ ಸ್ವಲ್ಪವೂ ಕೂಡ ಅಭಿವೃದ್ಧಿ ಕೆಲಸ ಅನ್ನೋದಾಗಿಲ್ಲ. ಬೇಕಾದಲ್ಲಿ ಕೆಲವೇ ಕೆಲವು ಸ್ಪಾಟ್ಗಳಲ್ಲಿ ಮಾತ್ರ ಮಾಡಿದ್ದಾರೆ. ಇನ್ನುಳಿದಿದ್ದೆಲ್ಲ ಗೋಲ್ಮಾಲ ಗುಳುಮ್ಮ. ಎರಡು ವರ್ಷಗಳ ಅವಧಿಯಲ್ಲಿ ಕೋಟಿ ಕೋಟಿ ರೂಪಾಯಿ ತಿಂತೇಗಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ.